Hello everyone, welcome back to my channel. This is Chaitra. Okay, now let's discuss about how to reduce a stress. ಸ್ಟ್ರೆಸ್ಸನ್ನು ನೀವು ಯಾವ ರೀತಿಯಾಗಿ ಕಮ್ಮಿ ಮಾಡ್ಕೊಳ್ಬೋದು ಅನ್ನೋದಕ್ಕೆ ಕೆಲವೊಂದು ಟಿಪ್ಸನ್ನು ಇಟ್ಕೊಂಡು ನಿಮ್ಮ ಮುಂದೆ ಹಾಜರಾಗಿದ್ದೇನೆ. ಸೊ ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಸ್ಟೆಪ್ ಏನಪ್ಪ ಅಂತ ಹೇಳಿದರೆ, practice deep breathing. So inhale deeply, exhale slowly. Can you try? Okay. Inhale, hold for few seconds, then release it. It will helps to reduce your stress as well as it gives oxygen to your mind. ನಿಮ್ಮ ಮೈಂಡಿಗೆ ಇದು ಆಕ್ಸಿಜನ್ ಅನ್ನು ಕೂಡ ಕೊಡ್ತದೆ. ಸೊ ಇದನ್ನು ನೀವು ಡೈಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮ ಜೀವನವನ್ನು ನೀವೇ ಇಂಪ್ರೂವ್ ಮಾಡ್ಕೊಂಡಾಗೆ ಆಗ್ತದೆ. Let's try. Okay, second step ಏನಪ್ಪ ಅಂತ ಹೇಳಿದರೆ, ಮೆಡಿಟೇಟ್ ಡೈಲಿ. ಮೆಡಿಟೇಷನ್, ಧ್ಯಾನ ಮಾಡುವುದು ತುಂಬ ಅಂದರೆ ತುಂಬಾ ಉಪಯೋಗಕಾರಿ. Because concentration ಹೆಚ್ಚಾಗ್ತದೆ, ಹಾಗೆ ರಿಲ್ಯಾಕ್ಸೇಷನ್ ಕೂಡ ಆಗ್ತದೆ. ತುಂಬ ಬೆನಿಫಿಟ್ಗಳು ಇದೆ ಇದರಿಂದ. ಸೊ ಯೋಗ ಮಾಡಿ, ಧ್ಯಾನ ಮಾಡಿ, ಇದರಿಂದ ನೀವು ಪ್ರೊಡಕ್ಟಿವ್ ಆಗಿರ್ತೀರಿ, ಹಾಗೆಯೇ ನಿಮ್ಮ ಲೈಫ್ ಸ್ಟೈಲ್ ಕೂಡ ಬದಲಾಗೋಗುತ್ತೆ. ನಿಮ್ಗೆ ಏನಾದರೂ ಯೋಗ ಧ್ಯಾನ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರೂ ಸಿಂಪಲಾಗಿ ಬ್ರೀದ್ ಇನ್ ಬ್ರೀದ್ ಔಟ್ ಮಾಡಿಕೊಂಡು ವಾಕಿಂಗ್ ಕೂಡ ಹೋಗಿ. ಇದರಿಂದಾಗಿ ನಿಮಗೆ ಒಂದು ರೀತಿಯ ಫ್ರೆಶ್ನೆಸ್ ಸಿಗುತ್ತೆ. ನೆಕ್ಸ್ಟ್ ಒನ್ ಏನಪ್ಪ ಅಂತ ಹೇಳಿದರೆ, ಸ್ಟೇ ಕನೆಕ್ಟ್ ವಿತ್ ನೇಚರ್. ನೀವು ಪರಿಸರದೊಂದಿಗೆ ಕನೆಕ್ಟ್ ಆಗಬೇಕಾಗ್ತದೆ. ಸೊ ಬೆಳಿಗ್ಗೆ ಏಳುದು ಆಗಿರಬಹುದು ಬ್ರಾಹ್ಮಿ ಮುಹೂರ್ತದಲ್ಲಿ, ಇದು ಕೂಡ ಒಂದು ರೀತಿಯಾಗಿ ನೇಚರ್ಗೆ ಕನೆಕ್ಟ್ ಆಗುವ ಒಂದು ಮಾರ್ಗ ಅಂತಲೇ ಹೇಳಬಹುದು. Then gardening ಮಾಡಿ. ಈ ರೀತಿಯಾಗಿ ಗಾರ್ಡನಿಂಗ್ ಮಾಡೋದ್ರಿಂದ ನಿಮಗೂ ಖುಷಿ ಸಿಗ್ತದೆ ಆ್ಯಂಡ್ ನೇಚರ್ ಜೊತೆ ಕನೆಕ್ಟ್ ಆದಾಗೂ ಕೂಡ ಆಗ್ತದೆ. Do gratitude. So gratitude ಮಾಡೋದು ತುಂಬ ಅಂದರೆ ತುಂಬಾ important, because it's really necessary. Because ನಮಗೆ ದೇವರು ಏನು ಕೊಟ್ಟಿದ್ದಾನ ಅದಕ್ಕೆ ನಾವೊಂದು ಜಸ್ಟ್ ಅವನಿಗೆ ಗ್ರ್ಯಾಟಿಟ್ಯೂಡ್ ಸಲ್ಲಿಸಬೇಕು. Because ನಮಗೆ ಸಿಕ್ಕಿದ್ದಕ್ಕೂ ಸ್ಯಾಟಿಸ್ಫ್ಯಾಕ್ಷನ್, ಖುಷಿ ಸಿಗ್ತದೆ. ಹಾಗೆಯೇ ದೇವರಿಗೆ thank you ಅಂತ ಹೇಳಿದಾಗೂ ಆಗ್ತದೆ. ಫಾರ್ ಎಕ್ಸಾಂಪಲ್, ನೀವು ಏನನ್ನಾದರೂ ತಿಂತಾ ಇದ್ದೀರಿ ಅಂತ ಹೇಳಿದರೆ ಅದನ್ನು ದೇವರು ಕೊಟ್ಟದ್ದು thank you, ನಾನು ಹೇಳುವಂಥದ್ದು thank you Krishna ಅಂತ ಹೇಳಿ. ಸೊ ಇದರಿಂದಾಗಿ ನನಗೆ ಒಂದು ರೀತಿಯ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತದೆ ಆ್ಯಂಡ್ ಏನೋ ಒಂಥರ ಟೇಸ್ಟ್ ಬದಲಾದಾಗಿ ಫೀಲ್ ಆಗ್ತದೆ. Because ನಾನು ಗ್ರ್ಯಾಟಿಟ್ಯೂಡ್ ಹೇಳಿದ್ದೇನೆ, thank you ಅಂತ ಹೇಳಿ ಅದನ್ನು ಸ್ವೀಕರಿಸ್ತಿದ್ದೇನೆ, ನನಗೆ ತುಂಬಾ ಸ್ಯಾಟಿಸ್ಫೈಯಿಂಗ್ ಆಗಿರ್ತದೆ. ಸೊ ನೀವು ಇಂಥ ಒಂದು ಟ್ರಿಕ್ಸನ್ನು ಟ್ರೈ ಮಾಡಿ. Take a short breaks. ನೀವು ಯಾವುದೇ ಒಂದು ಮಲ್ಟಿ ಟಾಸ್ಕಿಂಗ್ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡ್ರು ಅದನ್ನು ಈಗಲೇ ಬಿಡಬೇಡಿ. ಸೊ ನೀವು ಒಂದು ಟೈಮಲ್ಲಿ ಒಂದು ಟಾಸ್ಕ್ ಮೇಲೆ ಕಾನ್ಸಂಟ್ರೇಷನ್ ಮಾಡಿ. ಇದರಿಂದಾಗಿ ಆ ವರ್ಕು ಕೂಡ ನೀಟಾಗಿ ಪರ್ಫೆಕ್ಟಾಗಿ ಕಂಪ್ಲೀಟ್ ಆಗ್ತದೆ. ಸೊ ನಿಮಗೆ ಒಂದು ರೀತಿಯ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಸಿಗ್ತದೆ. So don't waste time. Okay, ಯಾವುದೇ ನೀವು ಟಾಸ್ಕ್ ಮಾಡಬೇಕಾದ್ರೂ, ಲಾಂಗ್ ಟರ್ಮ್ ಟಾಸ್ಕ್ ಆಗಿರ್ಬೋದು, ಲಾಂಗ್ ಟರ್ಮ್ ಗೋಲ್ ಆಗಿರ್ಬೋದು, ಯಾವುದನ್ನು ಅಚೀವ್ ಮಾಡಬೇಕು ಅಂತ ಹೇಳಿದ್ರು ಅದನ್ನು ಶಾರ್ಟಾಗಿ ಬ್ರೇಕ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗ್ತದೆ. ಆಗ ನಿಮಗೆ ಸ್ಟ್ರೆಸ್ಫುಲ್ ಅಂತ ಅನಿಸೋದಿಲ್ಲ. ಹಾಗಾಗಿ ನೀವು ಈ ಒಂದು ಟಿಪ್ಸನ್ನು ಟ್ರೈ ಮಾಡಿ. Drink water. ನೀವು ನಿಮ್ಮ ಬಾಡಿಯನ್ನು ಎಷ್ಟು ಹೈಡ್ರೇಟ್ ಆಗಿ ಇಟ್ಟಿರ್ತೀರೋ ಅಷ್ಟು ಆರೋಗ್ಯವಾಗಿ ಕೂಡ ಇರ್ತೀರಿ, ಪ್ರೊಡಕ್ಟಿವ್ ಆಗಿ ಕೂಡ ಇರ್ತೀರಿ. ಅದರಿಂದಾಗಿ ಬೆಳಿಗ್ಗೆ ಎದ್ದ ತಕ್ಷಣ ನೀರು ಕುಡಿಯೋದಂತೂ ತುಂಬ ಅಂದರೆ ತುಂಬ very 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 important. Because ನೀವು ಇಡೀ ದಿನ ನೀರು ಕುಡಿತಿರುವುದಿಲ್ಲ, ಅಂದರೆ ರಾತ್ರಿ ಟೈಮಲ್ಲಿ ನೀವು ನೀರು ಕುಡಿತಿರುವುದಿಲ್ಲ. ಸೊ ನಿಮ್ಮ ಬಾಡಿ ಡಿಹೈಡ್ರೇಟ್ ಆಗಿರ್ತದೆ. ಸೊ ಅದನ್ನು ಹೈಡ್ರೇಟ್ ಮಾಡಬೇಕು ಅಂತ ಹೇಳಿದರೆ ನಿಮಗೆ ಬೆಳಿಗ್ಗೆ ಎದ್ದ ತಕ್ಷಣ ನೀರು ಕುಡಿಯುವ ಅಭ್ಯಾಸ ಒಳ್ಳೆಯದಾಗ್ತದೆ. ಸೊ ಬೆಳಿಗ್ಗೆ ಎದ್ದ ತಕ್ಷಣ hot water, lemon water, honey water, ಏನೇ ವಾಟರ್ ಆಗಿರಲಿ, ಒಟ್ಟಿನಲ್ಲಿ ವಾಟರ್ ನಿಮ್ಮ ಬಾಡಿಯೊಳಗೆ ಹೋಗಬೇಕು. ಆ ರೀತಿಯಾಗಿ ನೋಡ್ಕೊಳ್ಳಿ. ಇದರಿಂದಾಗಿ ಸ್ಟ್ರೆಸ್ಸು ರಿಲೀಫ್ ಆಗ್ತದೆ, ಆರೋಗ್ಯವೂ ಇಂಪ್ರೂವ್ ಆಗ್ತದೆ, ಪ್ರೊಡಕ್ಟಿವ್ ಆಗಿ ಇರ್ತೀರಿ, ಖುಷಿಯಾಗಿ ಇರ್ತೀರಿ. ನಾನು ಇದಕ್ಕೆ ಭರವಸೆ ಕೊಡ್ತೇನೆ. Then talk to someone. ನಿಮ್ಗೆ ಯಾವಾಗಾದರೂ ಸ್ಟ್ರೆಸ್ಫುಲ್ ಸಿಚುವೇಶನ್ ಕ್ರಿಯೇಟ್ ಆಗಿದೆ ಅಂತ ಹೇಳಿ ಫೀಲ್ ಆಗ್ತಾ ಇದ್ದರೆ, ಸೊ ನೀವು ಯಾರ ಹತ್ರ ಆದರೂ ಮಾತಾಡೋದು ಒಳ್ಳೆಯದು ಅಂತಲೇ ಹೇಳ್ಬಹುದು. ಇದರಿಂದಾಗಿ ಮೈಂಡ್ ರಿಲೀಫ್ ಆಗ್ತದೆ. ಸೊ ನಿಮಗೆ ನಿಮ್ಮ ಫ್ರೆಂಡ್ಸಿಗೆ ಕಾಲ್ ಮಾಡಿ ಮಾತಾಡೋದಾಗಿರಬಹುದು, ವಿತ್ ಫ್ಯಾಮಿಲಿ ನೀವು ಕೂಡ ಮಾತಾಡ್ಬೋದು. Okay, sleep well. Next point is sleep well. ನೀವು ಎಷ್ಟು ಚೆನ್ನಾಗಿ ನಿದ್ರೆಯನ್ನು ಪಡಿತೀರೋ ಅಷ್ಟು ಪ್ರೊಡಕ್ಟಿವ್ ಆಗಿ, ಆರೋಗ್ಯವಾಗಿ ಆ್ಯಂಡ್ ಕಾನ್ಸಂಟ್ರೇಟಿವ್ ಆಗಿ ಇರ್ತೀರಿ. ಸೊ ಅದರಿಂದಾಗಿ 7-8 ಗಂಟೆ ಅಷ್ಟು ನಿದ್ದೆ ಮಾಡಿ ಹೆಚ್ಚು ಅಂತ ಹೇಳಿದರೆ. And sleep is very important for everything. ನೀವು ನಿದ್ದೆ ಬಿಟ್ಟರೆ ನೆಕ್ಸ್ಟ್ ವರ್ಕಿಗೆ ಇಂಟ್ರೆಸ್ಟು ಇರಲ್ಲ, ಅದರಲ್ಲಿರುವ ಖುಷಿ ಕೂಡ ನಿಮಗೆ ಸಿಗುವ ಪ್ರಮಾಣ ಕಮ್ಮಿ ಆಗ್ತದೆ. ಸೊ ಅದರಿಂದಾಗಿ ಹೆಚ್ಚು ಅಂತ ಅಲ್ಲ, ಕಮ್ಮಿ ಅಂತನೂ ಅಲ್ಲ, sleep well. Okay, limit screen time, because everyone should know that screen time is very dangerous, but we will do that much things. ನಾವು ಗೊತ್ತಿದ್ರೂ ಕೂಡ ಸ್ಕ್ರೀನ್ ಟೈಮ್ ಕಮ್ಮಿ ಮಾಡಲಿಕ್ಕೆ ಹೋಗಲ್ಲ, but you have alternative sources to reduce your screen time. ನಿಮ್ಮ ಮೊಬೈಲಲ್ಲಿ ಬೇರೆ ಬೇರೆ ರೀತಿಯ ಒಂದು ಆ್ಯಪ್ಸ್ಗಳು ಇದೆ. ಆ್ಯಪ್ಸ್ ಬಿಟ್ಟಾಕಿ ಆಪ್ಷನ್ಸ್ಗಳಿದ್ದಾವೆ, ಅದನ್ನು ನೀವು ಆನ್ ಮಾಡಿಕೊಂಡ್ರೆ ನಿಮ್ಮ ಸ್ಕ್ರೀನ್ ಟೈಮ್ ಕಮ್ಮಿ ಆಗ್ತದೆ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಿಮಗೆ ಮಾನಸಿಕ ಒತ್ತಡವೂ ಹೆಚ್ಚಾಗ್ತದೆ, because someone going to some places. So ಬೇರೆ ಯಾರಾದರೂ ಬೇರೆ ಯಾವುದೋ ಪ್ಲೇಸಿಗೆ, ಅದು ಸಹ ಗೊತ್ತಾ ಇದ್ದವರು, ಪರಿಚಯ ಇಲ್ಲದವರು ಅಂತ ಇಲ್ಲ, ಎಲ್ಲರೂ ಒಂದಲ್ಲ ಒಂದು ಪ್ಲೇಸಿಗೆ ಹೋಗ್ತಾ ಇರ್ತಾರೆ. ಸೊ ನಿಮಗೆ ಆಗ ಸ್ಟ್ರೆಸ್ಫುಲ್ ಮೂಮೆಂಟ್ ಕ್ರಿಯೇಟ್ ಆಗ್ತದೆ, because of ನಾನು ಇನ್ನು ಮನೆಯಲ್ಲೇ ಇದ್ದೇನೆ, ನೆಕ್ಸ್ಟ್ ಉಳಿದವರೆಲ್ಲ ಬೇರೆ ಬೇರೆ ಕಡೆ ತಿರುಗಿಕೊಂಡು ಎಂಜಾಯ್ ಮಾಡ್ತಾ ಇದ್ದೀರಿ ಅಂತ ಹೇಳಿ ನಿಮ್ಮಲ್ಲಿ ಭ್ರಮೆ ಉಂಟಾಗ್ತದೆ. So that not a real situation. Actually ಖುಷಿ ಪಡೀಲಿಕ್ಕೆ ಟ್ರಾವೆಲಿಂಗ್ ಮಾಡಬೇಕು, ಫೋಟೋಶೂಟ್ ಮಾಡಬೇಕು ಅಂತ ಏನೂ ಇಲ್ಲ. ನಿಮ್ಮ ಮನಸ್ಥಿತಿಯನ್ನು ನೀವು ಸುಧಾರಿಸ್ಕೊಳ್ಬೇಕು ಮೊದಲು, ಆ್ಯಂಡ್ ಅದಾದಮೇಲೆ ಈ ಪ್ರತಿಯೊಂದರಲ್ಲೂ ಖುಷಿ ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. So next point, practice self care. So ನಿಮ್ಮ ಬಗ್ಗೆ ನೀವು ಕೇರ್ ಮಾಡಿ, because ನಿಮಗೆ ನೀವು ಮೊದಲು ಮುಖ್ಯ ಅಂತಲೇ ಹೇಳ್ತೇನೆ. Because when you think about yourself, then automatically you should know about everything. ನಿಮ್ಮ ಬಾಡಿಯ ಬಗ್ಗೆ ನೀವು ಥಿಂಕ್ ಮಾಡಿ, ಅದರ ಕೇರ್ ತಗೊಳ್ಳಿ. ಇದರಿಂದಾಗಿ ನೀವು ಹೆಚ್ಚು ಫೋಕಸ್ಡ್, ಪ್ರೊಡಕ್ಟಿವ್ ಆಗಿ ಕೂಡ ಇರ್ಬೋದು. ಸೋಷಿಯಲ್ ಜೊತೆ ಇನ್ವಾಲ್ವ್ ಆಗೋದು, ಸೋಷಿಯಲಿಗೆ ಏನಾದರೂ ಹೆಲ್ಪ್ ಮಾಡೋದು, ಇದೆಲ್ಲವನ್ನು ಮಾಡ್ಬೋದು. ಫಸ್ಟ್ ನಿಮ್ಮನ್ನು ನೀವು ಕೇರ್ ಮಾಡಿಕೊಳ್ಳುವ ಮೂಲಕ ಮೊದಲು ನೀವು ನಿಮ್ಮ ಬಾಡಿಯನ್ನು ಕೇರ್ ಮಾಡ್ಕೊಳ್ಳಿ, ನಿಮ್ಮ ಮಾನಸಿಕ ಆರೋಗ್ಯವನ್ನು ಇಂಪ್ರೂವ್ ಮಾಡ್ಕೊಳ್ಳಿ. ನಂತರ ತನ್ನಿಂದ ತಾನೇ ಎಲ್ಲವೂ ಕೂಡ ಕ್ಲಿಯರ್ ಆಗ್ತದೆ. ಸೊ ಇದಾಗಿತ್ತು ಸ್ಟ್ರೆಸ್ಸನ್ನು ಕಮ್ಮಿ ಮಾಡುವಂತಹ ಕೆಲವೊಂದಷ್ಟು ಟಿಪ್.
ಇದು ಬರೀ ಸ್ಟ್ರೆಸ್ ಕಮ್ಮಿ ಮಾಡೋದಕ್ಕೆ ಮಾತ್ರ ಅಲ್ಲ, for everything you should know that this one is helps to you. ನಿಮ್ಮನ್ನು ನೀವು ಇಂಪ್ರೂವ್ ಮಾಡ್ಕೊಳ್ಳಿಕ್ಕಾಗಿರಬಹುದು, ನಿಮ್ಮ ಮನಸ್ಥಿತಿಯನ್ನಾಗಿರಬಹುದು, ನಿಮ್ಮ ಬಾಡಿಯನ್ನಾಗಿರಬಹುದು, ಆರೋಗ್ಯವಾಗಿ ಇಟ್ಕೊಳ್ಳಿಕ್ಕೆ ಇವುಗಳು ಹೆಲ್ಪ್ ಮಾಡ್ತದೆ ಅಂತಲೇ ಹೇಳಬಹುದು. ಆ್ಯಂಡ್ ಫೈನಲಿ ವಿಡಿಯೋಗ್ರಫಿಗೊಂದು ಲೈಕ್, ಎಡಿಟಿಂಗಿಗೊಂದು ಶೇರ್, ಹಾಗೆಯೇ ವಾಯ್ಸ್ ಓವರ್ಗೊಂದು ಸಬ್ಸ್ಕ್ರೈಬ್ ಮಾಡಿ. Thank you for watching.